ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ one of the important and trending topic Paris Olympic two thousand twenty four ಈ ಒಂದು ಟಾಪಿಕ್ ಮೇಲೆ ಪ್ರಮುಖ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತಿದ್ವಿ. ಸ್ನೇಹಿತರೆ, ಪ್ಯಾರಿಸ್ ಅಲ್ಲಿ ಒಲಿಂಪಿಕ್, ಈ ವರ್ಷದ ಒಲಿಂಪಿಕ್ ಪ್ಯಾರಿಸ್ ಒಲಿಂಪಿಕ್ ಏನಿದೆ, ಸೊ ಈ ಪ್ಯಾರಿಸ್ ಒಲಿಂಪಿಕ್ ಇದೇ ತಿಂಗಳ ಇದೇ ತಿಂಗಳ ಜುಲೈ ಇಪ್ಪತ್ತಾರರಿಂದ ಇಪ್ಪತ್ತಾರರಿಂದ ಆಗಸ್ಟ್ ಹನ್ನೊಂದರವರೆಗೆ ಆಗಸ್ಟ್ ಹನ್ನೊಂದರವರೆಗೆ ಪ್ಯಾರಿಸ್ ಅಲ್ಲಿ ನಡೆಯಲಿದೆ. ಸೊ ಈ ಒಂದು ಟಾಪಿಕ್ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಕ್ವಶನ್ಗಳನ್ನು ಕೇಳ್ತಾರೆ. ಇವತ್ತಿನ ವಿಡಿಯೋದಲ್ಲಿ ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಿದಂತಹ ಒಲಿಂಪಿಕ್ ಕ್ರೀಡೆ ಬಗ್ಗೆ ರಿಲೇಟೆಡ್ ಆಗಿ ಕೇಳಿರುವಂತಹ ಎಲ್ಲ ಪ್ರಶ್ನೆಗಳನ್ನ, ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ತೆಗೆದುಕೊಂಡು ಬಂದಿದ್ದೀವಿ. ಮತ್ತು ಪ್ರತಿ ಪ್ರಶ್ನೆ ಕೂಡ ಹಿಂದಿನ ಪರೀಕ್ಷೆಗಳಲ್ಲಿ ರಿಪೀಟೆಡ್ಲಿ ಕೇಳಿರುವ ಪ್ರಶ್ನೆಗಳಾಗಿದ್ದು, ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಒಲಿಂಪಿಕ್ ಕ್ರೀಡೆಗಳ ಉಗಮ ಸ್ಥಾನ ಯಾವುದು? ಸರಿಯಾದ ಉತ್ತರ ಅಂದ್ರೆ ಒಲಿಂಪಿಕ್ ಕ್ರೀಡೆಗಳು ಎಲ್ಲಿ ಪ್ರಾರಂಭ ಆಯಿತು, ಅದರ ಆರಿಜಿನ್ ಎಲ್ಲಿ, ಅದರ ಹುಟ್ಟಿದ್ದೆಲ್ಲಿ ಅಂತೇಳಿ. ಸರಿಯಾದ ಉತ್ತರ ಇದು ಗ್ರೀಸ್ನಲ್ಲಿ ಉಗಮ ಸ್ಥಾನ. ಗ್ರೀಸ್ನಲ್ಲಿ ನಾವು ಪರ್ಟಿಕ್ಯುಲರ್ ಆಗಿ ಹೇಳೋದಾದ್ರೆ ಗ್ರೀಸ್ನ ಯುನಾನ್, ಗ್ರೀಸ್ನ ಯುನಾನ್ ಇದನ್ನ ಒಲಿಂಪಿಕ್ ಕ್ರೀಡೆಗಳ ಉಗಮ ಸ್ಥಾನ ಅಂತ ಕರಿತೀವಿ. ಒಲಿಂಪಿಕ್ ಕ್ರೀಡೆಗಳು ಕ್ರಿಸ್ತ ಪೂರ್ವ ಬಿಫೋರ್ ಕ್ರೈಸ್ಟ್ ಏಳ್ನೂರ ಎಪ್ಪತ್ತಾರರಲ್ಲಿ ಪ್ರಾರಂಭವಾದವು ಗ್ರೀಸ್ನ ಯುನಾನ್ನಲ್ಲಿ. ಆಕ್ಚುಲಿ ಇದು ಪ್ರಾರಂಭ ಆಗೋದಕ್ಕೂ ಒಂದು ಉದ್ದೇಶ ಇತ್ತು. ಇದು ಒಂದು ಹಬ್ಬದ ರೀತಿಯಲ್ಲಿ, ಒಂದು ಆಚರಣೆಯ ರೀತಿಯಲ್ಲಿ ಪ್ರಾರಂಭ ಆಯಿತು. ಏನು ಕೇಳಿದ್ರೆ ಗ್ರೀಸ್ನ ದೇವತೆಯಾದಂತಹ ಜ್ಯೂಸ್, ಇದರ ಸ್ಮರಣೆಗೆ ಇದನ್ನ ಒಂದು ವರ್ಷಿಪ್ ಮಾಡುವ ಕಾರಣಕ್ಕೆ ಕ್ರೀಡೆಯ ರೂಪದಲ್ಲಿ ಈ ಒಂದು ಕ್ರೀಡೆಗಳು ಪ್ರಾರಂಭ ಆಯಿತು. ಕ್ರೀಡೆಯ ರೂಪದಲ್ಲಿ ಪ್ರಾರಂಭ ಆಯಿತು. ಇದು ಯಾವಾಗ ಕೇಳಿದ್ರೆ ಕ್ರಿಸ್ತಪೂರ್ವ ಏಳ್ನೂರ ಎಪ್ಪತ್ತಾರರಲ್ಲಿ. ಎಲ್ಲಿ ಶುರು ಆಯ್ತು ಕೇಳಿದ್ರೆ ಗ್ರೀಸ್ನ Yunan. Option C is the right answer. ಮೊದಲ ಆಧುನಿಕ ಒಲಿಂಪಿಕ್ ಕ್ರೀಡೆ ಯಾವ ವರ್ಷದಲ್ಲಿ ಪ್ರಾರಂಭ ಆಯಿತು? ಸರಿಯಾದ ಉತ್ತರ ಆಪ್ಷನ್ ಬಿ ಸಾವಿರದ ಎಂಟುನೂರ ತೊಂಬತ್ತಾರು. ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಅಗೈನ್ ಅಥೆನ್ಸ್ನಲ್ಲಿ, ಅಥೆನ್ಸ್ ಅಂದ್ರೆ ಗ್ರೀಕ್, ಗ್ರೀಕ್ನ ಅಥೆನ್ಸ್ನಲ್ಲಿ ಈ ಒಂದು ಕ್ರೀಡೆಗಳು ಶುರುವಾಯಿತು. ಈ ಒಂದು ಕ್ರೀಡೆಗಳಲ್ಲಿ ಇದನ್ನು ಮೊದಲ ಆಧುನಿಕ ಆಧುನಿಕ ಮೊದಲ ಒಲಿಂಪಿಕ್ ಕ್ರೀಡೆ ಅಂತೇಳಿ ಕರೀತಾರೆ ಸಾವಿರದ ಎಂಟುನೂರ ತೊಂಬತ್ತಾರರ ಅಥೆನ್ಸ್ ಒಲಿಂಪಿಕ್ ಅನ್ನ ಅಥೆನ್ಸ್ ಒಲಿಂಪಿಕ್ ಅನ್ನ. ಇದರ ಬಗ್ಗೆ ಇರುವಂತಹ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆ, ತುಂಬಾ ಸರಿ ಕೇಳಿರೋದು ಏನ್ ಕೇಳಿದ್ರೆ, ಈ ಮೊದಲ ಒಲಿಂಪಿಕ್ನಲ್ಲಿ ಭಾಗಿಯಾದ ದೇಶಗಳು ಭಾಗಿಯಾದ ದೇಶಗಳ ಸಂಖ್ಯೆ ಎಷ್ಟು ಕೇಳ ಕೇಳಿದ್ದಾರೆ. ಸೊ ಮೊದಲ ಒಲಿಂಪಿಕ್ನಲ್ಲಿ ಮೊದಲ ಆಧುನಿಕ ಒಲಿಂಪಿಕ್ನಲ್ಲಿ ಭಾಗಿಯಾದ ದೇಶಗಳ ಸಂಖ್ಯೆ ಹದಿನಾಲ್ಕು ದೇಶಗಳು. ಭಾಗಿಯಾದ ಕ್ರೀಡಾಪಟುಗಳು ಎಷ್ಟು ಕೇಳಿದ್ರೆ, ಭಾಗಿಯಾದ ಕ್ರೀಡಾಪಟುಗಳು ಎಷ್ಟು ಅಂತ ಕೇಳಿದ್ರೆ ಇನ್ನೂರ ನಲವತ್ತೊಂದು ಇನ್ನೂರ ನಲವತ್ತೊಂದು ಕ್ರೀಡಾಪಟುಗಳು ಇದರಲ್ಲಿ ಭಾಗಿಯಾಗಿದ್ರು. ಫಸ್ಟ್ ಆಧುನಿಕ ಒಲಿಂಪಿಕ್ ಇದು ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ನಡೀತು.
ಒಲಿಂಪಿಕ್ ರಿಂಗ್ಗಳನ್ನು ಮೊಟ್ಟ ಮೊದಲಿಗೆ ಯಾವ ವರ್ಷದಲ್ಲಿ ಸಾರ್ವಜನಿಕವಾಗಿ ಪ್ರದರ್ಶಿಸಲಾಯಿತು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಹದಿಮೂರು. Option D is the right answer. ಇದರ ಬಗ್ಗೆ ಒಂದು ಇಂಪಾರ್ಟೆಂಟ್ ಅಂಶ ಇದೆ, ರಿಲೇಟೆಡ್ ಆಗಿ ಹೇಳ್ತಾ ಹೋಗ್ತೀನಿ ನೋಡಿ. ಸೊ ಒಲಿಂಪಿಕ್ ರಿಂಗ್ಗಳು ಈ ಐದು ಬಣ್ಣಗಳು, ಐದು ರಿಂಗ್ಗಳಿರ್ತವೆ. ಮೊದಲಿಗೆ ಐದು ರಿಂಗ್ಗಳಿರ್ತವೆ. ಸೊ ಈ ಐದು ರಿಂಗ್ಗಳು ಐದು ಬಣ್ಣವನ್ನ ರೆಪ್ರೆಸೆಂಟ್ ಮಾಡ್ತವೆ. ಯಾವ್ಯಾವ್ದು ಕೇಳಿದ್ರೆ ನೀಲಿ ಬಣ್ಣ ಒಂದು, ಇನ್ನೊಂದು ಹಳದಿ, ಮತ್ತೆ ಕಪ್ಪು, ಹಸಿರು, ಕೆಂಪು. ಈ ಐದು ಬಣ್ಣಗಳನ್ನ ಈ ಒಲಿಂಪಿಕ್ನ ಧ್ವಜದಲ್ಲಿರುವಂತಹ ರಿಂಗ್ಗಳು ರೆಪ್ರೆಸೆಂಟ್ ಮಾಡ್ತವೆ. ನಾನು ಯಾಕೆ ಈ ಬಣ್ಣಗಳನ್ನ ಇಲ್ಲಿ ಬರ್ದೆ ಅಂತ ಹೇಳಿದ್ರೆ, ಈ ಬಣ್ಣಗಳು ಐದು ಮಹಾಖಂಡಗಳನ್ನ ರೆಪ್ರೆಸೆಂಟ್ ಮಾಡ್ತವೆ. ಐದು ಪ್ರಮುಖವಾದ ಮಹಾಖಂಡಗಳನ್ನ ಒಂದು ರೆಪ್ರೆಸೆಂಟ್ ಮಾಡ್ತವೆ. ಸೊ ಹಾಗಾದ್ರೆ ಯಾವ ಯಾವ ಬಣ್ಣ ಯಾವ್ದನ್ನ ರೆಪ್ರೆಸೆಂಟ್ ಮಾಡುತ್ತೆ ಕೇಳಿದ್ರೆ, ನೀಲಿ ಬಣ್ಣ ಇದೆಯಲ್ಲ, ಇದು ಯುರೋಪನ್ನ ರೆಪ್ರೆಸೆಂಟ್ ಮಾಡುತ್ತೆ. So the blue colour represents Europe. ಮತ್ತೆ ಹಳದಿ ಬಣ್ಣ ಇದೆಯಲ್ಲ, ಇದು ಏಷ್ಯಾವನ್ನ ರೆಪ್ರೆಸೆಂಟ್ ಮಾಡುತ್ತೆ. ಕಪ್ಪು ಬಣ್ಣ ಆಫ್ರಿಕಾವನ್ನ ರೆಪ್ರೆಸೆಂಟ್ ಮಾಡುತ್ತೆ, ಆಫ್ರಿಕಾವನ್ನ ರೆಪ್ರೆಸೆಂಟ್ ಮಾಡುತ್ತೆ. ಇನ್ನು ಹಸಿರು ಬಣ್ಣ ಆಸ್ಟ್ರೇಲಿಯಾವನ್ನ ರೆಪ್ರೆಸೆಂಟ್ ಮಾಡುತ್ತೆ. ಇನ್ನು ಕೆಂಪು ಬಣ್ಣ ಅಮೇರಿಕವನ್ನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಈ ಪ್ರಮುಖ ಐದು ಮಹಾಖಂಡಗಳು ಮಹಾಖಂಡಗಳು ದ್ವೀಪಗಳನ್ನ, ಇದೊಂದು ಮಹಾದ್ವೀಪಗಳನ್ನ ಈ ಐದು ರಿಂಗ್ಗಳು ರೆಪ್ರೆಸೆಂಟ್ ಮಾಡ್ತವೆ. ಈ ಒಂದು ಒಲಿಂಪಿಕ್ ರಿಂಗ್ಗಳನ್ನ ಧ್ವಜದಲ್ಲಿ ಮೊಟ್ಟ ಮೊದಲಿಗೆ ಸಾರ್ವಜನಿಕವಾಗಿ ಪ್ರದರ್ಶನ ಮಾಡಿದ್ದು ಸಾವಿರದ ಒಂಬೈನೂರ ಹದಿಮೂರರಲ್ಲಿ. Option D is the right answer. ಒಲಿಂಪಿಕ್ಸ್ನ ಆದರ್ಶ ವಾಕ್ಯ ಏನು? ಒಲಿಂಪಿಕ್ಸ್ನ ಆದರ್ಶ ವಾಕ್ಯ ಏನು ಕೇಳಿದ್ರೆ ಪಿ ಆರ್ ಎ ಟೇ ಕುಬಾರ್ಟಿನ್ ಅಂತೇಳಿ. Option C is the right answer. Olympic ಕ್ರೀಡೆಗಳಲ್ಲಿ ಪದಕ ವಿಜೇತ ಮೊದಲ ಭಾರತೀಯ ಮಹಿಳಾ ಕುಸ್ತಿಪಟು ಯಾರು? ತುಂಬಾ ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ ಇದು. ಫಸ್ಟ್ ಇಂಡಿಯನ್ ಕುಸ್ತಿಪಟು ಅಂತೇಳಿ ಭಾರತೀಯ ಮಹಿಳಾ ಕುಸ್ತಿಪಟು ಯಾರು ಕೇಳಿದ್ರೆ Sakshi Malik. Option D is the right answer, Sakshi Malik. Sakshi Malik ಅವರಿಗೆ ಎರಡ್ ಸಾವಿರದ ಹದಿನಾರರ ರಿಯೋ ಒಲಿಂಪಿಕ್ಸ್ನಲ್ಲಿ ರಿಯೋ ಒಲಿಂಪಿಕ್ಸ್ನಲ್ಲಿ ಇವರಿಗೆ ಕಂಚಿನ ಪದಕ ಸಿಕ್ತು. ಸೊ ಆ ಮೂಲಕ ಭಾರತೀಯ ಮಹಿಳಾ ಕುಸ್ತಿಪಟು ಒಬ್ಬರು ಮೊಟ್ಟ ಮೊದಲಿಗೆ ಒಲಿಂಪಿಕ್ನಲ್ಲಿ ಪದಕ ಪಡೆದಂತ ಇದೊಂದು ಪದಕವಾಗಿದೆ. ಭಾರತ ಯಾವ ವರ್ಷದಲ್ಲಿ ಮೊಟ್ಟ ಮೊದಲಿಗೆ ಒಲಿಂಪಿಕ್ ಕ್ರೀಡೆಗಳಲ್ಲಿ ಭಾಗವಹಿಸಿತು? ಸರಿಯಾದ ಉತ್ತರ ನೈನ್ಟೀನ್ ತೌಸಂಡ್, ಸಾವಿರದ ಒಂಬೈನೂರರಲ್ಲಿ, ನೈನ್ಟೀನ್ ಹಂಡ್ರೆಡ್, ಸಾವಿರದ ಒಂಬೈನೂರರಲ್ಲಿ ಭಾರತ ಫಸ್ಟ್ ಟೈಮ್ ಒಲಿಂಪಿಕ್ ಕ್ರೀಡೆಗಳಲ್ಲಿ ಭಾಗವಹಿಸಿತು.
ಆಧುನಿಕ ಒಲಿಂಪಿಕ್ ಗರಿಷ್ಠ ಎಷ್ಟು ದಿನಗಳ ಕಾಲ ನಡೆಯುತ್ತೆ? ಇವಾಗ ನಡೀತಿರುವಂತಹ ಒಲಿಂಪಿಕ್ ಇದೆಯಲ್ಲ, ಗರಿಷ್ಠ ಎಷ್ಟು ದಿನಗಳ ಕಾಲ ನಡೆಯುತ್ತೆ ಅಂತೇಳಿ. ಸರಿಯಾದ ಉತ್ತರ ಇದು ಹದಿನಾರು ದಿನಗಳ ಕಾಲ ನಡೆಯುತ್ತೆ. ಹದಿನಾರು ದಿನಗಳ ಕಾಲ ನಡೆಯುತ್ತೆ. ಸೊ ಈ ಒಲಿಂಪಿಕ್ನ ಉದ್ದೇಶವನ್ನು ಇಲ್ಲೇ ತಿಳ್ಕೊಳ್ಳೋಣ. ಒಲಿಂಪಿಕ್ ಇದೆಯಲ್ಲ, ಈ ಒಲಿಂಪಿಕ್ನ ಪ್ರಮುಖ ಉದ್ದೇಶ, ಒಲಿಂಪಿಕ್ ಕ್ರೀಡೆಗಳನ್ನು ಯಾಕೆ ಮಾಡ್ತಾರೆ ಅನ್ನೋ ಕಾರಣಕ್ಕೆ struggling is more important than victory ಅಂತೇಳಿ ನೆನ್ಪು ಮಾಡ್ಕೊಳ್ಳಿ. Struggling is more important than victory ಅಂದರೆ ಗೆಲುವಿಗಿಂತ ಹೋರಾಟ ಬಹಳ ಮುಖ್ಯ ಅಂತೇಳಿ ಅರ್ಥ ಆಗುತ್ತೆ. ಸೊ ಇದು ಒಲಿಂಪಿಕ್ನ ಒಟ್ಟಾರೆ ಉದ್ದೇಶವಾಗಿದೆ. ಒಲಿಂಪಿಕ್ನ ಉದ್ದೇಶ ಕೇಳ್ತಾರೆ, ನೆನಪಿಸ್ಕೊಳ್ಳಿ. ಚಳಿಗಾಲದ ಒಲಿಂಪಿಕ್ ಮತ್ತು ಬೇಸಿಗೆ ಒಲಿಂಪಿಕ್ ಅನ್ನ ಸಮ್ಮರ್ ಅಂಡ್ ವಿಂಟರ್ ಒಲಿಂಪಿಕ್ ಇವೆರಡನ್ನೂ ಆಯೋಜಿಸಿದಂತಹ ಮೊದಲ ನಗರ ಯಾವುದು ಕೇಳಿದರೆ ಸರಿಯಾದ ಉತ್ತರ ಬೀಜಿಂಗ್, ಚೀನಾದ Beijing. Option C is the right answer. ಚೀನಾದ ಬೀಜಿಂಗ್ನಲ್ಲಿ ಮೊಟ್ಟ ಮೊದಲಿಗೆ ಸಮ್ಮರ್ ಮತ್ತು ವಿಂಟರ್ ಎರಡೂ ಗೇಮನ್ನು ಆಯೋಜಿಸಲಾಯಿತು. ಯಾವಾಗ ಕೇಳಿದ್ರೆ ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ. ಈ ಕೆಳಗಿನ ಯಾವ ವರ್ಷದಲ್ಲಿ ಒಲಿಂಪಿಕ್ ಕ್ರೀಡೆಗಳು ಆಯೋಜನೆ ಆಗಲಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಡಿ, ಮೇಲಿನ ಎಲ್ಲ ವರ್ಷಗಳಲ್ಲಿ. ನೋಡಿ, ಅಬ್ಸರ್ವ್ ಮಾಡಿ, ಎರಡ್ ಸಾವಿರದ ಹದಿನಾರು, ಎರಡ್ ಸಾವಿರದ ನಲವತ್ತು, ಎರಡ್ ಸಾವಿರದ ನಲವತ್ನಾಲ್ಕು. ಪ್ರಮುಖವಾಗಿ ಯಾಕೆ ನಡೆದ ಕೇಳಿದ್ರೆ ವರ್ಲ್ಡ್ ವಾರ್ನ ಕಾರಣಕ್ಕೋಸ್ಕರ. ವರ್ಲ್ಡ್ ವಾರ್, ವಿಶ್ವ ಯುದ್ಧ, ವಿಶ್ವಯುದ್ಧದ ಕಾರಣಕ್ಕೋಸ್ಕರ, ವರ್ಲ್ಡ್ ವಾರ್ನ ಕಾರಣಕ್ಕೋಸ್ಕರ ಈ ಮೂರು ವರ್ಷದಲ್ಲಿ ಒಲಿಂಪಿಕ್ ಕ್ರೀಡೆಗಳು ನಡಿಬೇಕಿತ್ತು, ನಡೀಲಿಲ್ಲ. ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಮೊದಲ ಒಲಿಂಪಿಕ್ ಕ್ರೀಡೆಗಳು ಯಾವ ದೇಶದಲ್ಲಿ ಆಯೋಜನೆ ಮಾಡಲಾಗಿತ್ತು? ಸರಿಯಾದ ಉತ್ತರ ಗ್ರೀಸ್ ದೇಶದಲ್ಲಿ ಮೊಟ್ಟ ಮೊದಲ ಒಲಿಂಪಿಕ್ ಕ್ರೀಡೆಗಳನ್ನು ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಆಯೋಜನೆ ಮಾಡಲಾಗಿತ್ತು. ಒಲಿಂಪಿಕ್ ಕ್ರೀಡೆಗಳಲ್ಲಿ ಮೊಟ್ಟ ಮೊದಲಿಗೆ ಮಹಿಳೆಯರು ಭಾಗಿಯಾದ ವರ್ಷ ಯಾವುದು? ವರ್ಷ ಯಾವುದು ಅಂತ ಕೇಳಿದ್ದಾರೆ. ಸೊ ಫಸ್ಟ್ ಟೈಮ್ ಮಹಿಳೆಯರು ಭಾಗಿಯಾದ ವರ್ಷ ಯಾವುದು ಕೇಳಿದ್ರೆ ಸಾವಿರದ ಒಂಬೈನೂರಲ್ಲಿ, ಸಾವಿರದ ಒಂಬೈನೂರ ಪ್ಯಾರಿಸ್ ಒಲಿಂಪಿಕ್ನಲ್ಲಿ, ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಮೊಟ್ಟ ಮೊದಲಿಗೆ ಮಹಿಳೆಯರು ಭಾಗಿಯಾದರು. ಎರಡು ಒಲಿಂಪಿಕ್ ಪದಕಗಳನ್ನು ಜಯಿಸಿದ ಪದಕಗಳನ್ನು ಜಯಿಸಿದ ಭಾರತದ ಮೊದಲ ಮಹಿಳಾ ಕ್ರೀಡಾಪಟು ಯಾರು? ಸರಿಯಾದ ಉತ್ತರ ಪಿ ವಿ ಸಿಂಧು. ಇದುವರೆಗೆ ಯಾವುದೇ ಮಹಿಳಾ ಕ್ರೀಡಾಪಟು ಎರಡು ಪದಕವನ್ನು ಗೆದ್ಕೊಂಡಿಲ್ಲ, ಪಿ ವಿ ಸಿಂಧು ಗೆದ್ಕೊಂಡಿದ್ದಾರೆ. ಯಾವ್ಯಾವ ಕೇಳಿದ್ರೆ ಪಿ ವಿ ಸಿಂಧು ಅವರು ಬ್ಯಾಡ್ಮಿಂಟನ್ ತಾರೆ, ಬ್ಯಾಡ್ಮಿಂಟನ್ ತಾರೆ. ಇವರು ಎರಡು ಸಾವಿರದ ಹದಿನಾರರ ರಿಯೋ ಒಲಿಂಪಿಕ್ನಲ್ಲಿ ಬೆಳ್ಳಿ ಪದಕವನ್ನು, ಸಿಲ್ವರ್ ಮೆಡಲನ್ನು, ಮತ್ತು ಎರಡು ಸಾವಿರದ ಇಪ್ಪತ್ತರ ಟೋಕಿಯೋ ಒಲಿಂಪಿಕ್ನಲ್ಲಿ ಕಂಚಿನ ಪದಕವನ್ನು, ಬ್ರೋನ್ಸ್ ಮೆಡಲನ್ನು ಪಡ್ಕೊಂಡ್ರು. ಸೊ ಎರಡು ಮೆಡಲ್ ಪಡೆದ ಭಾರತದ ಏಕೈಕ ಮಹಿಳಾ ಕ್ರೀಡಾಪಟು ಇವರು. Option B is the right answer. ಆರು ಒಲಿಂಪಿಕ್ ಚಿನ್ನದ ಪದಕವನ್ನು ವಿಜೇತ ಏಕಮಾತ್ರ ಮಹಿಳಾ ಟ್ರ್ಯಾಕ್ ಮತ್ತು ಫೀಲ್ಡ್ ಅಥ್ಲೀಟ್ ಯಾರು? ಸರಿಯಾದ ಉತ್ತರ option A Allyson Felix. Allyson Felix, option A is the right answer. ಕೆಳಗಿನ ಯಾವ ವರ್ಷದ ಒಲಿಂಪಿಕ್ನಲ್ಲಿ ಪಿ ಟಿ ಉಷಾ ಅವರು ಕಂಚಿನ ಪದಕದಿಂದ ವಂಚಿತರಾದರು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಒಲಿಂಪಿಕ್ನಲ್ಲಿ ಪಿ ಟಿ ಉಷಾ ಅವರು ಈ ಒಂದು ಕಂಚಿನ ಪದಕದಿಂದ ವಂಚಿತರಾದರು. ಯಾವ ಕ್ರೀಡೆ ಕೇಳಿದ್ರೆ ಫೋರ್ ಹಂಡ್ರೆಡ್ ಮೀಟರ್ ಓಟದ ಒಂದು ಸ್ಪರ್ಧೆಯಲ್ಲಿ ಕಂಚಿನ ಪದಕ ಪಡ್ಕೊಂಡ್ರು. ಇವರು ಮಿಸ್ ಮಾಡ್ಕೊಂಡಿದ್ದು ನೋಡಿ, ಬಹಳ ವಿಶೇಷ ವರ್ಷ ಅದು. ಝೀರೋ ಪಾಯಿಂಟ್ ಝೀರೋ ಒನ್ ಸೆಕೆಂಡಲ್ಲಿ ಮಿಸ್ ಮಾಡ್ಕೊಳ್ತಾರೆ ಕಂಚಿನ ಪದಕವನ್ನು. ಒಲಿಂಪಿಕ್ನಲ್ಲಿ ಭಾಗವಹಿಸಿದ ಭಾರತದ ಮೊದಲ ಮಹಿಳಾ ಜಿಮ್ನಾಸ್ಟ್ ಯಾರು? ಸರಿಯಾದ ಉತ್ತರ ದೀಪಾ ಕರ್ಮಾಕರ್. ದೀಪಾ ಕರ್ಮಾಕರ್ ಫಸ್ಟ್ ಟೈಮ್ ಭಾಗವಹಿಸಿದ್ರು ಕೂಡ ಫೋರ್ತ್ ಪ್ಲೇಸ್ ಅನ್ನು ಪಡ್ಕೊಳ್ತಾರೆ. ಒಲಿಂಪಿಕ್ ಧ್ವಜದಲ್ಲಿನ ಐದು ರಿಂಗ್ಗಳು ಮತ್ತು ಅದರ ಬಣ್ಣಗಳು ಏನನ್ನ ಪ್ರತಿನಿಧಿಸ್ತವೆ? ನಾನು ಆಗ್ಲೇ ಹೇಳಿದಾಗೆ ಐದು ರಿಂಗುಗಳಿದಾವಲ್ಲ, ಐದು ಮಹಾಖಂಡಗಳನ್ನ ಖಂಡಗಳು ಪ್ರತಿನಿಧಿಸ್ತವೆ ಮತ್ತು ಆ ಐದು ಬಣ್ಣಗಳು ಬೇರೆ ಬೇರೆ ಆ ಐದು ಖಂಡಗಳ ಬಣ್ಣವನ್ನು ಪ್ರತಿನಿಧಿಸುತ್ತೆ. ಒಟ್ಟಾರೆಯಾಗಿ ಏನು ಅಂತ ಕೇಳಿದ್ರೆ ಪ್ರಪಂಚದ ಏಕತೆಯನ್ನು ಪ್ರತಿನಿಧಿಸುತ್ತೆ. ಯೂನಿಟಿ ಆಫ್ the world, ಪ್ರಪಂಚದ ಏಕತೆ, unity of the world. Option A is the right answer. ಮೊಟ್ಟ ಮೊದಲಿಗೆ ಒಲಿಂಪಿಕ್ ಧ್ವಜವನ್ನು ಹಾರಿಸಿದ್ದು ಎಷ್ಟರಲ್ಲಿ? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ. Option C is the right answer. So ಈ ಒಂದು ಒಲಿಂಪಿಕ್ ಧ್ವಜ ಹಾರಿಸಿದಂಥ ಒಲಿಂಪಿಕ್ ಎಲ್ಲಿ ನಡೀತು ಕೇಳಿದ್ರೆ ಬೆಲ್ಜಿಯಂನಲ್ಲಿ ನಡೀತು. ಬೆಲ್ಜಿಯಂ ದೇಶದ ಬೆಲ್ಜಿಯಂ ದೇಶದ ಆಂಟ್ವರ್ಪ್ನಲ್ಲಿ ನಡೀತು. ಆಂಟ್ವರ್ಪ್ನಲ್ಲಿ ಈ ಒಂದು ಒಲಿಂಪಿಕ್ ನಡೀತು. ಇದರಲ್ಲಿ ಮೊಟ್ಟ ಮೊದಲಿಗೆ ಒಲಿಂಪಿಕ್ ಧ್ವಜವನ್ನು ಹಾರಿಸಲಾಯಿತು ನೈನ್ಟೀನ್ ಟ್ವೆಂಟಿಯಲ್ಲಿ. ಆಧುನಿಕ ಒಲಿಂಪಿಕ್ನಲ್ಲಿ ಒಲಿಂಪಿಕ್ ಧ್ವಜಗಳ ರಿಂಗ್ಗಳ ಸಂಖ್ಯೆ ಎಷ್ಟು? ಆಗಲೇ ಹೇಳಿದೀವಿ. ಸರಿಯಾದ ಉತ್ತರ ಆಪ್ಷನ್ ಸಿ ಐದು. ತುಂಬಾ ಸರಿ ಕೇಳಿದ್ದಾರೆ, ನೆನಪಿಟ್ಕೊಳ್ಳಿ. ಇದು ಮಹಾದ್ವೀಪಗಳನ್ನು ಪ್ರತಿನಿಧಿಸುತ್ತೆ. ಈ ಕೆಳಗಿನ ಯಾವ ದೇಶ ಇದುವರೆಗೂ ಒಲಿಂಪಿಕ್ ಆಯೋಜನೆ ಮಾಡಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಎ ದಕ್ಷಿಣ ಆಫ್ರಿಕಾ ಅಥವಾ ಸೌತ್ ಆಫ್ರಿಕಾ. ಮೊಟ್ಟ ಮೊದಲಿಗೆ ಅಮೆರಿಕ ಮತ್ತು ಯುರೋಪ್ನಿಂದ ಹೊರಗೆ ಯಾವ ಪ್ರದೇಶದಲ್ಲಿ ಒಲಿಂಪಿಕ್ ಕ್ರೀಡೆಗಳು ನಡೆದವು? ಸರಿಯಾದ ಉತ್ತರ ಮೆಲ್ಬೋರ್ನಲ್ಲಿ. ಆಸ್ಟ್ರೇಲಿಯಾ ಫಸ್ಟ್ ಟೈಮ್ ಆಯೋಜನೆ ಮಾಡುತ್ತೆ.
ಸೊ ಆಸ್ಟ್ರೇಲಿಯಾದ ಮೆಲ್ಬೋರ್ನಲ್ಲಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಮೊಟ್ಟ ಮೊದಲಿಗೆ ಅಮೇರಿಕ ಮತ್ತು ಯುರೋಪ್ನಿಂದ ಹೊರಗೆ ಈ ಒಲಿಂಪಿಕ್ ಕ್ರೀಡೆಗಳು ನಡೀತು. ಅಲ್ಲಿವರೆಗೆ ಅಮೇರಿಕ ಮತ್ತು ಯುರೋಪ್ನಲ್ಲೇ ನಡೀತಾ ಇತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ ಆಗಿ ಭಾರತದ ಯಾರನ್ನು ಶೆಫ್ ಡಿ ಮಿಷನ್ ಆಗಿ ಆಯ್ಕೆ ಮಾಡಲಾಗಿದೆ? Very very important question. ಸರಿಯಾದ ಉತ್ತರ Gagan Narang. Option is the right answer, chef de mission. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಕೆಳಗಿನ ಯಾವ ಭಾರತೀಯ ಕ್ರೀಡಾಪಟುವನ್ನು ಜೂರಿ ಮೆಂಬರ್ ಅನ್ನಾಗಿ ಆಯ್ಕೆ ಮಾಡಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ ಬಲ್ವಿಸ್ ಮಿರ್. ಬಲ್ವಿಸ್ ಮಿರ್ ಬಲ್ವಿಸ್ ಮಿರ್ ಇವರನ್ನ ಜೂರಿ ಮೆಂಬರ್ನಾಗಿ ಆಯ್ಕೆ ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಆಯ್ಕೆಯಾದ ಏಕೈಕ ವೆಯ್ಟ್ ಲಿಫ್ಟರ್ ಯಾರು? ಭಾರತೀಯ ವೆಯ್ಟ್ ಲಿಫ್ಟರ್ ಯಾರು? ಸರಿಯಾದ ಉತ್ತರ Mirabai Chanu. Option A is the right answer. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಧ್ವಜವಾಹಕರಾಗಿ ಆಯ್ಕೆಯಾದವರು ಯಾರು? ಫ್ಲಾಗ್ ಬೇರರ್ ಅಂತ ನಾವು ಕರಿತೀವಲ್ಲ. ಸರಿಯಾದ ಉತ್ತರ option A, option D A ಮತ್ತು ಬಿ ಇಬ್ಬರು ಹೌದು. ಪಿ ವಿ ಸಿಂಧು ಮತ್ತು ಶರತ್ ಕಮಲ್ ಅಚಂತ. ಶರತ್ ಕಮಲ್ ಅಚಂತ ಮತ್ತು ಪಿ ವಿ ಸಿಂಧು ಇವರಿಬ್ಬರು ಕೂಡ ಫ್ಲಾಗ್ ಬೇರರ್ ಆಗಿ ಆಯ್ಕೆಯಾದರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಭಾರತದ ಪರವಾಗಿ ಯಾರನ್ನ ಟಾರ್ಚ್ ಬೇರರ್ ಅನ್ನಾಗಿ ಆಯ್ಕೆ ಮಾಡಲಾಗಿದೆ? ಟಾರ್ಚ್ ಬೇರರ್. ಸರಿಯಾದ ಉತ್ತರ Abhinav Bindra. Option D is right answer. Paris ಒಲಿಂಪಿಕ್ನಲ್ಲಿ ಭಾರತದ ಪರವಾಗಿ ಭಾಗವಹಿಸುತ್ತಿರುವ ಹದಿನಾಲ್ಕು ವರ್ಷ ಕಿರಿಯ ಕ್ರೀಡಾಪಟು ದಿನದಿ ದೇಸಿಂಗು ಕೇವಲ ಹದಿನಾಲ್ಕು ವರ್ಷ ಸ್ವಿಮ್ಮಿಂಗ್ ಅನ್ನ ಮಾಡ್ತಾರೆ.
ಇದರ ಮಾಸ್ಕೋಟ್ ಏನು ಕೇಳಿದ್ರೆ ಮಾಸ್ಕೋಟ್ ಏನು ಕೇಳಿದ್ರೆ ಫ್ರಿಜಿಯನ್ ಹ್ಯಾಟ್ ಅಂತೇಳಿ, ಫ್ರಿಜಿಯನ್ ಹ್ಯಾಟ್ ಅಥವಾ ಫ್ರಿಜಿಯನ್ ಟೋಪಿ. ಈ ವರ್ಷದ ಒಂದು ನಾವಾಗಲೇ ನಾವು ಏನು ತಿಳ್ಕೊಂಡ್ವಿ ಅಂದರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ವರ್ಲ್ಡ್ ಒಲಿಂಪಿಕ್ ಡೇನ ಥೀಮ್ ತಿಳ್ಕೊಂಡ್ರಿ, let's move and celebrate ಅಂತೇಳಿ. ಸೊ ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಮ್ಮರ್ ಒಲಿಂಪಿಕ್ ಪ್ಯಾರಿಸ್ ಇದರ ಸ್ಲೋಗನ್ ಹೇಳಿದ್ದು ನಾನು. ಸ್ಲೋಗನ್ ಮತ್ತು ಥೀಮ್ ಬಗ್ಗೆ ವ್ಯತ್ಯಾಸ ಗೊತ್ತಿರಲಿ. ಸ್ಲೋಗನ್ ಹೇಳ್ಕೊಂಡ್ರೆ games wide open, games wide open ಅಂತೇಳಿ ಇದು ಗೊತ್ತಿರಲಿ. ಇನ್ನು ಈ ಪ್ಯಾರಿಸ್ ಒಲಿಂಪಿಕ್ ನಡೀತಾ ಇದೆಯಲ್ಲ ಫ್ರಾನ್ಸ್, ಇದು ಮೂರನೇ ಸಾರಿ ಆಯೋಜನೆ ಮಾಡ್ತಾ ಇರೋದು. ಸಾವಿರದ ಒಂಬೈನೂರಲ್ಲಿ ಫಸ್ಟ್ ಟೈಮ್ ಆಯೋಜನೆ ಮಾಡಿತ್ತು ನೈನ್ಟೀನ್ ಹಂಡ್ರೆಡಲ್ಲಿ. ಇನ್ನು ಸೆಕೆಂಡ್ ಟೈಮ್ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಆಯೋಜನೆ ಮಾಡಿತ್ತು ಮತ್ತು ಈಗ ಮೂರನೇ ಸಾರಿ ನೂರು ವರ್ಷದ ನಂತರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ಯಾರಿಸ್ನಲ್ಲಿ ಆಯೋಜನೆ ಮಾಡಲಾಗ್ತಾ ಇದೆ. ಈ ಎಲ್ಲ ಅಂಶಗಳು ಗೊತ್ತಿರಲಿ. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಪ್ರಶ್ನೆ ನಿಮಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತದ ಎಷ್ಟು ಜನ ಕ್ರೀಡಾಪಟುಗಳು ಭಾಗವಹಿಸ್ತಾ ಇದ್ದಾರೆ? ಆಪ್ಷನ್ಸ್ ಈ ರೀತಿ ಇದೆ: ನೂರ ಹದಿನಾಲ್ಕು, ನೂರ ಹದಿನೇಳು, ನೂರ ಹದಿನೆಂಟು, ನೂರ ಇಪ್ಪತ್ತು. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.